ವಿನೋಬನಗರದ ಕಲ್ಲಳ್ಳಿಯಲ್ಲಿ ಶ್ರೀ ಶಿವಗಂಗಾ ಯೋಗ ಕೇಂದ್ರದ ವತಿಯಿಂದ ಜುಲೈ ಇಪ್ಪತ್ತೊಂದರ ಸಂಜೆ ನಾಲ್ಕು ಮೂವತ್ತಕ್ಕೆ ಗುರುಪೂರ್ಣಿಮೆಯಂದು ಕೇಂದ್ರದ ಕಾರ್ಯಾಧ್ಯಕ್ಷ ಹಾಗೂ ಯೋಗರಾಜಾಚಾರ್ಯ ಯೋಗಾಚಾರ್ಯ ಡಾಕ್ಟರ್ ಸಿ ವಿ ರುದ್ರಾರಾಧ್ಯ ಅವರ ಶಿವಯೋಗ ಅಭಿನಂದನಾ ಗ್ರಂಥವನ್ನು ಬಿಡುಗಡೆಗೊಳಿಸಿ ಸಮರ್ಪಿಸಲಾಗುವುದು ಎಂದು ಕೇಂದ್ರದ ಕಾರ್ಯದರ್ಶಿ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಸಿ ವಿ ರುದ್ರಾರಾಧ್ಯ ಅವರು ಎಂಬತ್ತು ವಸಂತಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಮತ್ತು ಶಿಕ್ಷ ವೃಂದದವರು ಗುರುಗಳೊಂದಿಗೆ ತಮ್ಮ ಅನುಭವದ ಮಾತುಗಳನ್ನು ಮತ್ತು ನಾಡಿನ ಸಾಧಕರ ಆಹ್ವಾನಿತ ಲೇಖಕಗಳನ್ನೊಳಗೊಂಡ ಈ ಗ್ರಂಥ ಅಂದು ಬಿಡುಗಡೆಯಾಗಲಿದೆ ಎಂದರು. ಇನ್ನು ಕೇಂದ್ರದ ಮಹಾಪು ಪೋಷಕರಾದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ಮತ್ತು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಮಹಾಸಂಸ್ಥಾನದ ಶ್ರೀ ಗುರು ಮಹಾರಾಜ ಯೋಗೀಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದರು.
ನಿರ್ವಹಿಸ್ತಾ ಇರೋರು ಯಾವುದೇ ಒಂದು.
ಇದೇ ತಿಂಗಳು ನಾಳೆ ಭಾನುವಾರ ಗುರುಪೂರ್ಣಿಮೆಯಂದು ನಮ್ಮ ಯೋಗಾಚಾರ್ಯರ ಡಾಕ್ಟರ್ ಸಿ ವಿ ರುದ್ರಾರಾಧ್ಯರ ಅಭಿಗಂ ಅಭಿನಂದನಾ ಗ್ರಂಥವನ್ನು ಇಪ್ಪತ್ತೊಂದನೇ ತಾರೀಕು ಸಂಜೆ ನಾಲ್ಕೂವರೆ ಗಂಟೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಈ ಈ ಗ್ರಂಥವನ್ನು ಬಿಡುಗಡೆ ಮಾಡ್ತಾಯಿದ್ದಾರೆ. ಹಿಂದೆ ಸಾವಿರದ ಒಂಬೈನೂರ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ರುದ್ರಾರಾಧ್ಯರು ಬ ಶಿವಮೊಗ್ಗಕ್ಕೆ ಬಂದು ನಿವೃತ್ತಿ ಜೀವನ ಮಾಡಲಿಕ್ಕೆ ಬಂದರು. ಆಗ ನಾವು ನಮ್ಮನ್ನೆಲ್ಲ ಭೇಟಿಯಾದರೆ ನನ್ನನ್ನು ಜಗದೀಶು, ಓಂಕಾರು, ಆಮೇಲೆ ಈ ಥರದ್ದೆಲ್ಲ ಸ್ನೇಹಿತರಿಗೆಲ್ಲ ಭೇಟಿ ಮಾಡಿ ಇಲ್ಲೊಂದು ಯೋಗ ಕೇಂದ್ರ ಮಾಡಬೇಕು ಅಂತ ಒಂದು ಒಂದು ಆಲೋಚನೆ ಬಂತು. ಏಕೆಂದರೆ ಆವಾಗ ತಾನೇ ಯೋಗ ಈ ದೇಶಕ್ಕೆ ಬೇಕು, ಯೋಗ ಆರೋಗ್ಯ ಒಳ್ಳೇದು ಮಾಡುತ್ತೆ, ಎಲ್ಲರಿಗೂ ಅನಾರೋಗ್ಯದಿಂದ ನಿವೃತ್ತಿ ಆಗಬೇಕು, ವೃತ್ತಿ ಆಗಬೇಕು ಅಂದರೆ ಯೋಗ ಕಲಿಬೇಕು ಅನ್ನೋದೊಂದು ಕಾನ್ಸೆಪ್ಟು ದೇಶದಲ್ಲೆಲ್ಲ ಹರಡಿತಾ ಇತ್ತು. ಆ ಟೈಮಲ್ಲಿ ಸರಿಯಾದ ಟೈಮಲ್ಲಿ ನಮ್ಮ ರುದ್ರಾರಾಧ್ಯರು ಶಿವಮೊಗ್ಗದಲ್ಲೇ ನೆಲೆ ಮಾಡಿ ಇಲ್ಲೇ ನನ್ನ ನಿವೃತ್ತಿ ಜೀವನ ಕಳೀಬೇಕು ಅಂತ ಬಂದಿದ್ದರು. ಅವರಿಗೂ ಒಂದು ಕಾನ್ಸೆಪ್ಟ್ ಇತ್ತು. ಶಿವಮೊಗ್ಗ ತುಂಬ ಈ ಯೋಗನ ಪರಿಸರ ಮ ಎಲ್ಲರಿಗೂ ಮನೆ ಮನೆಗೂ ತಿಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಯೋಗ ಕೇಂದ್ರ ಟ್ರಸ್ಟನ್ನು ಎರಡು ಸಾವಿರದ ಏಳರಲ್ಲಿ ನಾವು ಮಾಡಿದ್ವಿ. ಈ ಟ್ರಸ್ಟಲ್ಲಿ ನಮ್ಮ ಈಗ ತಾನೇ ಹೇಳ್ದಂಗೆ ನಮ್ಮ ನಂಜುಂಡ ಶೆಟ್ಟಿದ್ರು ಅಧ್ಯಕ್ಷರಾಗಿ, ಹಿಂದೆ ನಮ್ಮ ಪರ್ಫೆಕ್ಟ್ ಅಲೈಸ್ನ ದಿವಾಕರ್ ಅವರು ಅಧ್ಯಕ್ಷರಾಗಿದ್ದರು. ಇವತ್ತು ಅವರಿಗೂ ಸಹ ನಾವು ನೆನೆಸ್ಕೋಬೇಕು. ಹಾಗೆ ಜೊತೆಗೆ ನಮ್ಮ ಜೊತೆಗೆ ರುದ್ರೇಗೌಡ ಇದ್ದಾರೆ, ಮತ್ತು ಬಿ ವಿ ಅರುಣಾದೇವಿ ಮೇಡಮ್ ಇದ್ದಾರೆ, ಸೂರ್ಯನಾರಾಯಣ್ ಇದ್ದಾರೆ, ಜೊತೆಗೆ ನಮ್ಮ ರಾಮಮೋಹನ್ ಇದ್ದಾರೆ, ಕಲ್ಗೋಡ್ ರತ್ನಾಕರ್ ಅವರಿದ್ದಾರೆ. ಹೀಗೆ ಮಹಾಪೋಷಕರಾಗಿ ಜಗದೀಶು, ಚಂದ್ರಶೇಖರು, ನಮ್ಮ ಓಂಕಾರು, ನಮ್ಮ ಪ್ರೊಫೆಸರ್ ಚಂದ್ರಶೇಖರ್ ಅವರು, ಹೀಗೆ ಬೆಕ್ಕಿನ ಕಬ್ಬು ಮಹಾಪೋಷಕರಾಗಿ ಬೆಕ್ಕಿನ ಕಲ್ಮಠ ಸ್ವಾಮೀಜಿಗಳು ಇದ್ದಾರೆ ಈ ಟ್ರಸ್ಟಿಗೆ. ಆವಾಗ ಒಂದು ಆಲೋಚನೆ ಬಂತು, ಒಂದು ಜಾಗ ಹುಡುಕಿ ಒಂದು ಮಾಡಬೇಕು ಅಂತ. ಸರಿಯಾದ ಟೈಮಿಗೆ ನಮ್ಮ ನಮ್ಮೆಲ್ಲರ ನಾಯಕರಾದಂಥ ಯಡಿಯೂರಪ್ಪನವರು ಆ ಸಮಯದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ಶಿವಮೊಗ್ಗ ನಗರದಲ್ಲಿ ಹುಡುಕ್ಬೇಕಾದ್ರೆ ಕಲ್ಲಳ್ಳಿಯಲ್ಲಿ ಕೆ ಎಚ್ ಬಿ ಡಿಪಾರ್ಟ್ಮೆಂಟ್ದು ಒಂದು ಸಿ ಎ ಸೈಟ್ ಇತ್ತು. ಅದು ಎಲ್ಲ ಅಲ್ಲಿಗ ಮಾಧವ ನೆಲೆ ಒಂದಾಗಿದೆ, ಜೊತೆಗೆ ಕಾಂಪ್ಲೆಕ್ಸು ಆಗಿದೆ. ಅದ್ರ ಸುತ್ತ ಮೂರು ನಮಗೆ ಎಷ್ಟು ಬೇಕು ಅಂದರೆ ಒಂದು ಜಾಗ ನಾವು ನೋಡಿಕೊಂಡು ಈ ಜಾಗನ ಕೊಡಿಸ್ಬೇಕು ಅಂತ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಕೇಳಿದಾಗ ಕೇವಲ ಎಪ್ಪತ್ತೈದು ರೂಪಾಯಿ ಅಡಿ ಹಂಗೆ ಆ ಜಾಗ ಶಿವಗಂಗಾ ಯೋಗ ಟ್ರಸ್ಟಿಗೆ ಮಾಡಿಸ್ಕೊಟ್ರು. ಅವತ್ತಿನ ರೇಟು ನೂರೈವತ್ತು ರೂಪಾಯಿ ಇತ್ತು. ಅದಕ್ಕೆ ಬೇರೆ ಯಾವ್ದಾರ ಈ ಥರದ ಚಟುವಟಿಕೆ, ಸಾಮಾಜಿಕ ಚಟುವಟಿಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಎಪ್ಪತ್ತೈದು ರೂಪಾಯಿ ಮಾಡಿಕೊಟ್ರು. ಜೊತೆಗೆ ಬಡ್ಜೆಟಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಇಟ್ಟು ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಅವರೇ ಬುನಾದಿ ಹಾಕ್ಕೊಟ್ರು. ಆಮೇಲೆ ನಮ್ಮ ರುದ್ರಾರಾಧ್ಯರ ನೇತೃತ್ವದಲ್ಲಿ ಇಡೀ ಎಲ್ಲ ಏನು ಈ ಯೋಗ ಶಿಕ್ಷ ಶಿಕ್ಷಕರಿದ್ದಾರೆ, ಯೋಗ ಬಂಧುಗಳು, ಅವ್ರ ಹತ್ರ ಎಲ್ಲ ಹಣ ಸಂಗ್ರಹ ಮಾಡಿ ಇವತ್ತೊಂದು ಭವ್ಯವಾದ ಭವನ ಕಟ್ಟಿದ ಕಾರಣ ಯಾರಪ್ಪ ಅಂದರೆ ನಮ್ಮ ರುದ್ರಾರಾಧ್ಯರು ಅಂತ ಹೇಳ್ಬೋದು. ಎಲ್ಲರ ಸಹಕಾರದಿಂದ.
ಈ ಸಂದರ್ಭದಲ್ಲಿ ನಾವು ಗುರುಗಳಿಗೆ ಒಂದು ಅಭಿನಂದನಾ ಗ್ರಂಥವನ್ನು ಅರ್ಪಿಸಬೇಕು ಅಂತೇಳಿ, ಆ ಗ್ರಂಥದ ಹೆಸರು ಶಿವಯೋಗ ಅಂತ. ಇದರಲ್ಲಿ ನಮ್ಮ ಗ್ರಂಥದ ಎಲ್ಲ ಶಿಕ್ಷಕರು ಎಲ್ಲ ಅವರು ಎಲ್ಲ ಅವರ ಅವರ ಅಭಿಪ್ರಾಯಗಳು, ಅವರ ಒಂದು ಅನಿಸಿಕೆಗಳನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ವಿಶೇಷವಾಗಿ ನಮ್ಮ ಗಾಯತ್ರಿ ಮೇಡಮ್ ಗಾಯತ್ರಿ ದೇವಿ ಸಜ್ಜನ್ನು ಮತ್ತು ಅಡಿಗರು ಅದನ್ನೆಲ್ಲ ಎಡಿಟ್ ಮಾಡಿ ಸಂಕ್ಷಿಪ್ತವಾಗಿ ಇದು ಮಾಡಿದ್ದಾರೆ. ಜೊತೆಗೆ ಕೇವಲ ನಮ್ಮ ಅಧ್ಯಾಪಕರು ಬರೆಯೋದಲ್ಲದೆ ಒಂದಲ್ಲದೆ ಯೋಗಾಭ್ಯಾಸದಲ್ಲಿ ಪರಿಣಿತಿ ಪಡೆದಂಥ ಎಕ್ಸ್ಪರ್ಟ್ಸಿಂದ ಲೇಖನಗಳನ್ನು ಬರೆಸಿ ಅದು ಒಂದು ಆಕರ ಗ್ರಂಥವಾಗಿ ಉಪಯೋಗ ಆಗಬೇಕು, ನಾಳೆ ಯಾರೇ ನೋಡಿದರೂ ಕೂಡ ಒಬ್ಬ ಅಭ್ಯಾಸಕ್ಕೆ ಅನುಕೂಲ ಆಗಬೇಕು ಅಂತ ಹೇಳ್ತಾ ನಾನು ಈ ಈ ಗ್ರಂಥವನ್ನು ಅರ್ಪಿಸ್ತಾ ಇದ್ದೀವಿ. ಅದು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಡಾಕ್ಟರ್ ಗಾಯತ್ರಿ ಸಜ್ಜನ್ನು ಮತ್ತು ಅಡಿಗರಿಗೆ ಹೇಳಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಮೇಡಮ್ ಹೇಳಿ.
ಈ ಅಭಿನಂದನಾ.
ಇದ್ದರೆ ಇಲ್ಲಿ ಅನೇಕ ಕಲೆಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟವರು ರುದ್ರಾರಾಧ್ಯರು.
ಕುಟುಂಬದ ಸದಸ್ಯರು ಅವರ ಬಗ್ಗೆ ತಿಳಿಸಿರುವಂಥ ಮಾಹಿತಿ. ಎರಡನೇದಾಗಿ ಯೋಗಾರಾಧ್ಯರೆಂಬ ವಿಸ್ಮಯ ಅಂತ, ಅವರು ಹೇಗೆ ಒಬ್ಬ ಫಿಸಿಕಲ್ ಇನ್ಸ್ಟ್ರಕ್ಟರ್ ಆಗಿ, ಸೂಪರ್ಡೆಂಟ್ ಆಗಿ ಈ ಯೋಗದಲ್ಲಿ ಆಸಕ್ತಿಯನ್ನು ವಹಿಸಿ ಚಿಕ್ಕಮಗಳೂರಿಂದ ಶಿವಮೊಗ್ಗಕ್ಕೆ ಬಂದು ಹೇಗೆ ಇದನ್ನು ಪ್ರಚಾರ ಮಾಡಿದರು ಅಂಥೇಳಿ. ಮೂರನೇದಾಗಿ ಯೋಗವೆಂಬ ವಿಶ್ವಕೋಶ ಅಂಥೇಳಿ, ಹೇಗೆ ಯೋಗ ಅಂದರೆ ಒಂದು ಸಾಗರದಷ್ಟು ವಿಶಾಲವಾದ ಒಂದು ಯೋಗಶಾಸ್ತ್ರ, ಅದರಲ್ಲಿ ನಾವು ನಮ್ಮ ನಮ್ಮ ಬೊಗಸಲ್ಲಿ ಹಿಡಿದಷ್ಟನ್ನೇ ತಗೊಂಡು ಇದೇ ಯೋಗ ಅಂತ ಅಂದ್ಕೊಂಡ್ಬಿಡ್ತೀವಿ. ಅದರಿಂದ ಯೋಗ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಬಹಳ ಪ್ರಮುಖವಾದ ಒಂದು ಚಾಪ್ಟರ್ ಅದು. ಅದ್ರ ಜೊತೆಗೆ ನಮ್ಗೆ ಬಹಳ ಮುಖ್ಯ ಅಂದರೆ ಈ ಶಿಕ್ ಶಿಷ್ಯರು ಅವ್ರು ಯಾವ ರೀತಿ ತಮ್ಮ ಗುರುಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದಾರೆ, ತಮಗೆ ಆದಂಥ ಅನುಕೂಲಗಳು. ಕೆಲವರು ಖಿನ್ನತೆಗೆ ತಲುಪಿದ್ರು, ಕೆಲವರು ಬೆನ್ನೋವು ಅಂತ ಮನೆಯಿಂದ ಹೊರಗಡೆ ಹೆಜ್ಜೆ ಇಡಲಾರ್ದಷ್ಟು ನೋವನ್ನು ಅನುಭವಿಸ್ತಿದ್ರು.